ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನಂಜನಗೂಡು ತಾಲೂಕು ಆಲತ್ತೂರು ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಸರ್ವ ಸದಸ್ಯರ ಸಭೆಯನ್ನು ಉದ್ಘಾಟಿಸಿ ಮಾತನಾಡಿದ ಮೈಸೂರು ಜಿಲ್ಲಾ ಹಾಲು ಒಕ್ಕೂಟದ ಅಧ್ಯಕ್ಷರಾದ ಹಾಲಿ ನಿರ್ದೇಶಕ ಕೆಜಿ ಮಹೇಶ್ ಅವರು ಮಾತನಾಡಿ, ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ರೈತರು ಗುಣಮಟ್ಟದ ಹಾಲನ್ನು ಪೂರೈಸಿದರೆ ತಮ್ಮ ಸಹಕಾರ ಸಂಘಕ್ಕೆ ಹೆಚ್ಚಿನ ಲಾಭ ಗಳಿಸಿದರಲ್ಲದೆ ಅಂತಹ ರೈತರಿಗೆ ಸನ್ಮಾನಿಸಿ ಗೌರವಿಸಿ ಬೋನಸ್ ಕೊಡುಗೆಯನ್ನು ಕೊಡಲಾಗುತ್ತದೆ. ಆದ್ದರಿಂದ ಪ್ರತಿಯೊಬ್ಬ ಸಹಕಾರ ಸಂಘದ ಸೇರುದಾರರು ಗುಣಮಟ್ಟದ ಹಾಲನ್ನು ನೀಡಲು ತಮ್ಮ ಆರ್ಥಿಕ ಮಟ್ಟವನ್ನು ಸುಧಾರಿಸಿಕೊಂಡು ಅಭಿವೃದ್ಧಿ ಹೊಂದಲು ಸಲಹೆಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರಾದ ನಂಜುಂಡಸ್ವಾಮಿ, ಉಪಾಧ್ಯಕ್ಷರಾದ ಪ್ರಕಾಶ್ ರವರು, ನಿರ್ದೇಶಕರಾದ ಭಗವಾನ್, ಸುರೇಶ್, ಬಸವಣ್ಣ, ಗುರುಮಲ್ಲಪ್ಪ, ಸತೀಶ್ ಕುಮಾರ್, ವಿನೋದ್, ನಾಗನಾಯಕ, ಹೇಮಾವತಿ, ಶಿವಮ್ಮ, ನೀಲಮ್ಮ, ಸಹಕಾರ ಸಂಘದ ಕಾರ್ಯದರ್ಶಿ ಪುಟ್ಟಸ್ವಾಮಿ, ಮಾದಪ್ಪ, ಕುಮಾರ್, ಕೂಸಪ್ಪ ನಿರೂಪಿಸಿ ಹೊಂದಿಸಿದರು. ಗ್ರಾಮಸ್ಥರು ಹಾಜರಿದ್ದರು.
ಅವರ ನಿವ್ವಳ ಲಾಭ ಹೇಳಿ, ಈಗ ಬೋನಸ್ ಬೇರೆ 1,54,000 ರೂಪಾಯಿ ನಾವು ಬೋನಸನ್ನು ನಿಮಗೆ ಅನೌನ್ಸ್ ಮಾಡಿದ್ವಿ. ಈ ಸಹಕಾರಿನಲ್ಲಿ ಇರ್ತಕ್ಕಂಥದ್ದೇ ಕೆಲವು ಕಾನೂನುಗಳಿರ್ತವೆ. ಅದರ ಪ್ರಕಾರ ಆಡಿಟ್ ಏನು ಮಾಡಿರ್ತಾರೋ ಆ ನಿಧಿಗಳನ್ನ ಅದೇ ರೀತಿ ಡಿವೈಡ್ ಮಾಡಿರ್ತಾರೆ ಅವರು. ಉತ್ಪಾದಕರಿಗೆ ಎಷ್ಟು ಪರ್ಸೆಂಟ್ ಬೋನಸ್ ಕೊಡಬೇಕು, ಎಷ್ಟನ್ನು ಕಳೆದು ಕೊಡಬೇಕು ಅನ್ನೋದು ಸಹಕಾರ ಇಲಾಖೆಯಿಂದ ಆಗಿರ್ತಕ್ಕಂಥದ್ದು. ಈಗ ನಮ್ಮ ಇಷ್ಟ ಬಂದಾಗ ಬೋನಸ್ ತಗೊಳಂಗಿಲ್ಲ. ಬೋನಸ್ಸು ಅಂದರೆ ಯಾವುದು ಅಂತಂದರೆ, ನಿಮ್ಮ ಸಹಕಾರ ಸಂಘದಲ್ಲಿ ಬಂದಿರತಕ್ಕಂಥ ಆದಾಯ, ಖರ್ಚು ವೆಚ್ಚಗಳು ಸ್ವಲ್ಪ ಕಡಿಮೆ ಮಾಡ್ಕೊಂಡು ಆದಾಯ ಮಾಡಿರ್ತೀರಲ್ಲ, ನಾವು ಮಾರ್ಜಿನ್ ಕೊಟ್ಟಿರ್ತೀವಲ್ಲ ಕೆಲವು, ಈ ಟೆಸ್ಟಿಗೆ ಸ್ಯಾಂಪಲ್ ತಗೋತಾರಲ್ಲ, ಈ ಥರದವೆಲ್ಲ ಸೇರ್ಕೊಂಡು ಒಟ್ಟಾರೆಯಾಗಿ ಲಾಭ ಬಂದು ನೀವು ವಾಪಸ್ ನೀವು ಹಂಚ್ಕೊಳ್ಳೋಂಥದ್ದು. ಬೋನಸ್ ಎಲ್ಲೂ ಹೊರಗಡೆಯಿಂದ ಎಲ್ಲಿಂದಲೂ ಬರೋಂಥದ್ದಲ್ಲ. ನಿಮ್ಮಲ್ಲಿ ಎರಡು ಚಿಲ್ಲರೆ ಬಂದ ನಾವು ಹೋಗಿರೋ ಊರುಗಳಲ್ಲಿ ಹೈಯೆಸ್ಟು ಅಂತಂದ್ರೆ ನಿಮ್ಮೂರೇ. ಯಾಕಂದ್ರೆ ನೀವು ಒಂದು 10 ಲಕ್ಷ ಗಂಟೆ ಹಾಕೊಂಡು ಇಲ್ಲೇ ಮಾರ್ಕೊಂಡಿರೋದ್ರಿಂದ ನಿಮ್ಗೆ ಹೆಚ್ಚಿಗೆ ಲಾಭ ಬಂದಿರೋದು. ಆ ಮಾರ್ಜಿನ್ ಮನಿ ಜಾಸ್ತಿ ಇರೋದು ನಿಮ್ಮ ಸಂಘಕ್ಕೆ ಲಾಭ ಆಗಿರೋದ್ರಿಂದ. ಬಂದ ಅಲ್ಲೆಲ್ಲ ಒಕ್ಕೂಟ ಕಳಿಸ್ಕೊಂಡು ಕೂತಿದ್ರೆ ನಿಮಗೆ ಏನು ಎಂಥದ್ದು ಏನು ಲಾಭ ಇರ್ಲಿಲ್ಲ. ಇವ್ರ ಖರ್ಚು ವೆಚ್ಚ, ಇವ್ರ ಸಂಬಳ ಇದಕ್ಕೂ ಆಯ್ತಿರ್ಲಿಲ್ಲ. ಹಂಗಾಗಿ ನಿಮ್ಮಲ್ಲಿ ಹಾಲು ಇಲ್ಲೇ ಸುಮಾರು 9,90,000 ಚಿಲ್ಲರೆ ಅಷ್ಟು ಹಾಲನ್ನ ಇಲ್ಲೇ ಮಾರಾಟ ಮಾಡ್ಕೊಂಡಿದ್ದೀರಿ ನಿಮ್ಮ ಗ್ರಾಮದಲ್ಲೇ. ಮತ್ತು ನಿಮ್ಮಿಂದ ಸ್ಯಾಂಪಲ್ ತಗೋತಾರೆ ಟೆಸ್ಟ್ಗೆ.
ಮೈಸೂರು ಹಾಲು ಒಕ್ಕೂಟ ಇವರು ಕೂಡ ಒಂದು ಈ ಕಾರ್ಯಕ್ರಮಕ್ಕೆ ತಡವಾಗಿ ಆಗಮಿಸ್ತಾರೆ. ಅವ್ರಿಗೂ ಕೂಡ ನಾವು ನಮ್ಮ ಸಂಘದ ಪರವಾಗಿ ಸ್ವಾಗತವನ್ನು ಬಯಸ್ತೇವೆ. ಅದೇ ರೀತಿ ಉಪ ವ್ಯವಸ್ಥಾಪಕರು ಮೈಸೂರು ಜಿಲ್ಲಾ ಹಾಲು ಒಕ್ಕೂಟ ಶ್ರೀಯುತ ಅಕ್ಷಯ್ ಕುಮಾರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾರೆ. ಅವರಿಗೆ ಈ ಒಂದು.